ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಪ್ರಶ್ನೆ, ಮೇಡಮ್ ಗರ್ಭಿಣಿ ಸ್ತ್ರೀಯರಿಗೆ ಕೈಮದ್ದು ಹಾಕಿದಾಗ ಮಗುವಿಗೂ ಕೂಡ ತೊಂದರೆ ಆಗುತ್ತೆ ಅಂತ ಹೇಳ್ತಾರೆ, ಇದ್ರ ಬಗ್ಗೆ ತಿಳಿಸ್ಕೊಡಿ ಅಂತ ಕೇಳ್ಕೊಂಡಿದ್ದಾರೆ. ನೋಡಿ, ಮದ್ದಿಡಿ ಅಕಸ್ಮಾತ್ ಗರ್ಭಿಣಿ ಸ್ತ್ರೀಯರಲ್ಲಿ ಬಿದ್ದಾಗ ಅಥವಾ ಗಂಡ ಹೆಂಡತಿ ತುಂಬ ಅನ್ಯೋನ್ಯವಾಗಿ ಚೆನ್ನಾಗಿದ್ದು ಈಕೆ ಪ್ರೆಗ್ನೆಂಟ್ ಆಗೋಕ್ಕಿಂತ ಮುಂಚೆಯಿಂದನೂ ಅಕಸ್ಮಾತು ಅವರೇನಾದರೂ ಮದ್ದಿಡಿ ಹಾಕ್ಕೊಂಡು ಬಂದಿದ್ದಾಗ ಇವರಿಗೆ ಮಗು ಜನ್ಮ ತಾಳುತ್ತಲ್ಲ, ಜನ್ಮ ತೆಗೆದುಕೊಂಡಿದ್ದ ಆದಮೇಲೆ ಮಗುವಿನ ಒಂದು ಹಾವಭಾವಗಳು, ಮನಸ್ಥಿತಿಗಳು ಎಲ್ಲದನ್ನು ಕೂಡ ಈಗ ನಿಮಗೆ ಮದ್ದಿಡಿ ಬಿದ್ದಾಗ ಯಾವ ರೀತಿಯಾಗಿ ಸಮಸ್ಯೆ ಉಂಟಾಗ್ತಾ ಇರುತ್ತೋ ಅದೇ ಪ್ರಕಾರವಾಗಿ ಮಗುವಿನ ಮೇಲೂ ಕೂಡ ಪರಿಣಾಮ ಬಿದ್ದು ಆ ಸಮಸ್ಯೆ ಸೃಷ್ಟಿಯಾಗ್ತಾ ಹೋಗ್ತಿರುತ್ತೆ. ಇದು ಒಂದು ಪ್ರಕಾರ ನೋಡೋದಾದರೆ, ಈ ಒಂದು ಜನ್ರೇಷನಲ್ಲಿ ನಾವು ಈಗ ನಾರ್ಮಲ್ ಆಗಿಯೇ ಈಗ ಗಂಡ ಹೆಂಡತಿ ಚೆನ್ನಾಗಿರ್ತಾರೆ, ಅನ್ಯೋನ್ಯವಾಗಿರ್ತಾರೆ. ಆ ಒಂದು ಸಂದರ್ಭದಲ್ಲಿ ಈಗ ಈಕೆ ಪ್ರೆಗ್ನೆಂಟ್ ಆಗ್ತಾರೆ. ಪ್ರೆಗ್ನೆಂಟ್ ಆಗಿದ್ದ ಆದಮೇಲೆ ಮಗು ಡೆಲಿವರಿ ಆಗುತ್ತೆ. ಅವರ ಒಂದು ಹಿಂದಿನ ಈಗ ಅವರು ಗಂಡ ಹೆಂಡತಿ ಯಾವ ರೀತಿ ಅನ್ಯೋನ್ಯವಾಗಿದ್ದರು, ಏನೇನು ಮಾತಾಡ್ತಾಯಿದ್ರು, ಮತ್ತು ಯಾವ ರೀತಿಯಾಗಿ ನಡ್ಕೊಳ್ತಿದ್ರು, ಅದೆಲ್ಲದರೂ ಕೂಡ ಮಗುವಿನ ಮನಸ್ಸಿನ ಮೇಲೆ ಪರಿಣಾಮ ಬೀರ್ತಾ ಹೋಗುತ್ತೆ. ಎರಡು ದೃಷ್ಟಿಯಲ್ಲಿ ನಾವು ನೋಡೋದಾದರೆ, ಒಂದು ಮದ್ದಿಡಿ ಹಾಕಿದ್ರೂ ಕೂಡ ಪರಿಣಾಮ ಬೀರುತ್ತೆ, ಮತ್ತಿನ್ನೊಂದು ನಿಮ್ಮ ಒಂದು ಆ್ಯಕ್ಷನ್ ಯಾವ ರೀತಿಯಾಗಿರುತ್ತೆ ಅದ್ರ ಮೇಲೂ ಕೂಡ ಪರಿಣಾಮ ಬೀರ್ತಾ ಹೋಗುತ್ತೆ. ಹೇಗೆ ಅಂತ ಅಂದರೆ, ಈಗ ಗರ್ಭದಲ್ಲಿರ್ತಕ್ಕಂಥ ಮಗು ಪ್ರತಿಯೊಂದನ್ನು ಕೂಡ ಅಬ್ಸರ್ವ್ ಮಾಡ್ತಾ ಇರುತ್ತೆ. ಅಂದರೆ ತಂದೆನ ಆವಾಗಲೇ ಗುರುತಿಸೋದಕ್ಕೆ ಶುರು ಮಾಡುತ್ತೆ, ಮತ್ತು ಯಾರೇನು ಮಾತಾಡ್ತಾರೆ ಅದೆಲ್ಲ ಅಬ್ಸರ್ವ್ ಮಾಡ್ತಾ ಇರುತ್ತೆ. ಹಾಗಾಗಿ ಪ್ರೆಗ್ನೆಂಟ್ ಲೇಡಿಗಳು ತುಂಬ ಹುಷಾರಾಗಿ ಹೇಗೆ ಅಂದರೆ ಅವರ ಒಂದು ನಡವಳಿಕೆದಾಗಿರ್ಬೋದು, ಇಲ್ಲ ಮಾತುಕತೆದಾಗಿರ್ಬೋದು, ಯಾವುದಾದ್ರೂ ಒಂದು ಇವಾಗ ಒಂದು ಸನ್ನಿವೇಶ ಏನೋ ಒಂದು ಘಟನೆ ನಡೆದಿರುತ್ತೆ, ಅದನ್ನು ತುಂಬ ಮೆಲ್ಕಾಕ್ತಿರ್ತಾರೆ ಆ ಟೈಮಲ್ಲಿ ಕೆಲವರು. ಅದು ಆ ಥರ ಮಾಡಬಾರ್ದು. ಒಳ್ಳೊಳ್ಳೆ ವಿಚಾರಗಳನ್ನೆಲ್ಲ ನಾವು ನೋಡ್ತಾ ಹೋಗಬೇಕು. ಒಂದು ಟಿವಿ ನೋಡೋದಾಗಲಿ ಒಳ್ಳೊಳ್ಳೆ ವಿಚಾರಗಳನ್ನೆಲ್ಲ ಕೇಳ್ತಾ ಹೋಗಬೇಕು. ಒಳ್ಳೊಳ್ಳೆ ಸಾಂಗ್ ಕೇಳೋದಂತೆ, ಇಲ್ಲ ಅಚೀವ್ಮೆಂಟ್ ಯಾರಾದರೂ ಏನಾದ್ರು ಅಚೀವ್ಮೆಂಟ್ ಮಾಡಿರ್ತಾರ, ಆ ಒಂದು ಸಾಧನೆ ಬಗ್ಗೆ ನಾವು ಗ್ರಹಿಸೋದಂತೆ, ಆ ಥರ ಎಲ್ಲ ಮಾಡ್ತಾ ಹೋದಾಗ ಮಗುವಿನ ಮನಸ್ಸಿನ ಮೇಲೂ ಕೂಡ ಪರಿಣಾಮ ಬೀರುತ್ತೆ. ಇನ್ನೊಂದು ಎರಡನೇ ಪ್ರಕಾರವಾಗಿ ಮದ್ದಿಡಿ ಹಾಕಿದ್ರೂ ಕೂಡ ಅಷ್ಟೇ, ನಿಮಗೆ ಏನೇನು ಎಫೆಕ್ಟು, ಕೆಟ್ಟ ಎಫೆಕ್ಟ್ ಆಗ್ತಾ ಇರುತ್ತಲ್ಲ, ಆ ಎಫೆಕ್ಟ್ ಎಲ್ಲ ಮಗುವಿನ ಮೇಲೂ ಕೂಡ ಪರಿಣಾಮ ಬೀರ್ತಾ ಹೋಗುತ್ತೆ. ಕೆಲವೊಬ್ಬರಿಗೆ ಏನಾಗುತ್ತೆ ಅಂದರೆ ಕಂಪ್ಲೀಟಾಗಿ ಮಗುವಿನ ಮೇಲೆ ಪರಿಣಾಮ ಬೀರುತ್ತೆ, ಇಲ್ಲ ಅಂತ ಅಂದರೆ ತಾಯಿ ಮಗು ಇಬ್ಬರ ಮೇಲೂ ಕೂಡ ಅದೊಂದು ಕೆಟ್ಟ ಎಫೆಕ್ಟು ಬೀಳುತ್ತೆ. ಅದು ಸುಮಾರು ಒಂದು 2-3 ವರ್ಷಗಳ ಕಾಲದವರೆಗೂ ಕೂಡ ಹಾಗೆ ಕಂಟಿನ್ಯೂ ಆಗುತ್ತೆ. ಬೂದಿ ಮುಚ್ಚಿದ ಕೆಂಡದ ರೀತಿಯಲ್ಲಿ ಅದು ಓಪನ್ ಅಪ್ ಆಗೋದೇ ಇಲ್ಲ. ಅಷ್ಟು ಫುಲ್ಲು ಎಲ್ಲ ಇನ್ನೇನು ಡೆಡ್ ಎಂಡಿಗೆ ಕರ್ಕೊಂಡೋಗಿ ಆಮೇಲೆ ಓ ಈ ಥರದೊಂದು ಸಮಸ್ಯೆ ಇದೆಯಾ ಅಂತೇಳ್ಬಿಟ್ಟು ಗೊತ್ತಾಗ್ತಾ ಹೋಗುತ್ತೆ, ಅದು ಕಾಣಿಸ್ತಾ ಹೋಗುತ್ತೆ. ಅಲ್ಲಿವರೆಗೂ ಅದು ಕಾಣಿಸೋದೇ ಇಲ್ಲ, ಅಷ್ಟು ಸೀಕ್ರೆಟಾಗಿ ಮೇಂಟೈನ್ ಮಾಡ್ತಾ ಇರುತ್ತೆ ಅದು ಮದ್ದಿಡಿ ಅಂತ ಅನ್ನೋದು. ಈ ಗರ್ಭಿಣಿ ಸ್ತ್ರೀಯರಲ್ಲಂತೂ ಮದ್ದಿಡಿ ಬಿದ್ದಾಗ ಈ ಥರದ ಸಮಸ್ಯೆನೂ ಉಂಟಾಗುತ್ತೆ, ಮತ್ತು ಅಂಗಾಂಗಗಳಲ್ಲೂ ಕೂಡ ಸಮಸ್ಯೆ ಉಂಟಾಗುತ್ತೆ. ಹೆಚ್ಚಾಗಿ ಕಣ್ಣಿನ ಪ್ರಾಬ್ಲಮ್ಮು ಬರೋ ಅಂಥ ಸಾಧ್ಯತೆ ಇರುತ್ತೆ ಗರ್ಭಿಣಿ ಸ್ತ್ರೀಯರಿಗೆ. ಮಗುವಿಗೆ ಮೆದುಳಿನ ಒಂದು ಸಾಮರ್ಥ್ಯನೇ ಕಳ್ಕೊಳ್ಳುತ್ತೆ. ಅಂದರೆ ಸಿಕ್ಕಾಪಟ್ಟೆ ಕೋಪ ಮಾಡ್ಕೊಳ್ಳೋಂಥದ್ದು, ಸಿಕ್ಕಾಪಟ್ಟೆ ಹೇಗೆ ಅಂದರೆ ಯಾರೋ ಒಬ್ಬರು ಏನಾದ್ರು ಅಂದಿದ ತಕ್ಷಣ ತಡ್ಕೊಳ್ಳೋದಿಲ್ಲ, ಹತ್ಬಿಡೋ ಅಂಥದ್ದು, ಇಲ್ಲ ವಿಚಾರ ಜ್ಞಾನನೇ ಇಲ್ಲದೆ ಇರೋಂಗಾಗಂಥದ್ದು, ಈ ಥರದ ಒಂದು ಸಮಸ್ಯೆ ಎಲ್ಲ ಉಂಟಾಗ್ತಾ ಹೋಗುತ್ತೆ. ತುಂಬಾ ಪ್ರಾಬ್ಲಮ್ ಕೊಡುತ್ತೆ. ಎರಡು ರೀತಿಯಾಗಿ ನಾವು ನೋಡಬೇಕಾಗತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಇನ್ನಷ್ಟು ವೀಡಿಯೋಸ್ಗಳು ನೋಡಬೇಕು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇನ್ನೊಂದು ಒಳ್ಳೆಯ ವಿಡಿಯೋದೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.